ಏನು ಒಬ್ರು ಊರಾಗ ಮಂದಿನೇ ಕಾಣಲ್ರಲ್ಲ, ಎಲ್ಲಾರು ಎಲ್ಲಿಗ್ ಹೋಗ್ಯಾರ ಅನ್ಬೇಕ, ನಗರಕ್ ಹೋಗ್ಯಾರ ಅನ್ಬೇಕ. ಏನ ಏನ ದೇವ್ ಎಲ್ಲಿ ಸೆಟ್ಟಿಲ್ಲ, ಯಾರು ಕಾಣಲ್ರಿ. ನಿಂಗವನು ಕಾಣಲ್ಲ, ನಿಂಗವನು ಇಲ್ಲ, ಊರಾಗ ಯಾರು ಮಂದಿನೇ ಇಲ್ಲಲ್ಲ, ಕಾಣಲ್ರಲ್ಲ. ಹಣ್ಮವ, ಈ ಹಣ್ಮವ ಇಲ್ಲೇ ಕೂತಾಲ. ಹಣ್ಮ ಗಂಟು ಅಜ್ಜಾಗ್ಯದ, ಇಲ್ಲೇ ಹೋಗಿಲ್ಲ ಜರ ನೀರ್ ಅದು ಕುಡಿತೀನಿ ಯಾವ ಕತ್ತರಿದ್ದ ಹೊತ್ಕೊಂಬಂದೆ. ಅದ್ರಾಗ ಊರಾಗ ಎಂತ ಊರ ನಮ್ದು ಇನ್ನಾದ್ರೂ ಎಲ್ಲಾ ಊರು ಸುಧಾರ್ಸದ, ನಮ್ಮೂರ್ ಸುಧಾರ್ಸಲ್ದು.
ಏ ಇಳಿಸ್ತಾರ ಇಳಿಸ ಹೊತ್ಕೊಂಡ ಮಾತಾಡ್ತ
ಹಾ, ಒಂದ್ ಗಾಡಿ ಇಲ್ಲ, ಒಂದ್ ಮೋಟ್ರ್ ಇಲ್ಲವ, ರಗಡ್ ರಗಡ್ರ ಆತ. ಅವ್ರ ಆ ಕಡೆ ಹಚ್ ಬಂದ್ರವ, ನಾ ಹಿಂಗ ಸಂಧ್ಯಾಗ ಹಚ್ಕೇಸ್ ಬಂದೆ. ಏನ ಹುಡುಗರು ಹಿಂದದಾವ, ನಾ ಯಾವಾಗ ಬರ್ತಾವ?
ಇಳಿಸ್ ಇಳಿಸು.
ಅಯ್ಯಪ್ಪ,
ಅಯ್ಯೋ, ಏನ್ ಹೊತ್ಕೊಂಬಂದಿ ಯವ್ವ, ಎಂತ ಗಾಟ ತಂದಿಯಲ್ಲ.
ಏನವ ಏನ್ ಮಾಡ್ದವು ಅವೇ ಒಂದಿಟ್ಟು ಹೊಚ್ಗಳು ಹಾಸುಗಳು ಅಂತ ಇಂತ ಉಟ್ಗಳು ಅರಿಬಿ. ಈಗ ಬಾಂಡ ಸಾಮಾನ ಏನ್ ಮಾಡ್ತಿ ನೋಡ ಬ, ರಗಡಾತು ಹೊತ್ಕೊಂಡ್ ಬಂದು ಒಂದ್ ಗಾಡಿ ಸಿಗ್ಲಿಲ್ಲ, ನಾವ್ ಮೋಟ್ರ ಸಿಗ್ಲಿಲ್ಲ.
ಕುಂದ್ರು.
ಇದು ಊರತ್ ಯಾವ ಮಾಡ್ಯಾನ ನಿಕ್ಕಿ ಬಿಟ್ಟ ನನಗ.
ಎಲ್ಲಿ ಬೆಕ್ಕ ಕಡ್ದಾಡ್ತಲ್ಲ ಯವ್ವ.
ಹೆಂಗ ಅವ ಹಂಗ ಬೆಕ್ಕ ಕಡ್ದಾಡ್ತಾವ ಬಿಡು. ಏನ್ ಆರಾಮಿದ್ಯಾ ಅಣ್ಣ?
ಆರಾಮಿದೀನಿ ನೋಡಿ ಅಕ್ಕ, ಆರಾಮಿದ್ಯಾ?
ಆರಾಮ್ ಏನ್ ಆರಾಮ್ ಬಿಡು ಯವ್ವ ಯವ್ವ, ರಗಡ್ ರಗಡ ಆತವ ನನಗ.
ಏನ ಗೋವಾಕ್ ಹೋಗಿದ್ರಲ್ಲ, ಗೋವಾದಿಂದ ಬಂದ್ರೆ?
ಹ್ಞೂ ನನವ ಗೋವಾಲಿದ್ದ ಬಂದಿ ನೋಡಿ ಇನ್ನೇ ಈಗಾರ ಹೆಡಕ್ ಕೂತಂಗ ಆತವ ಇವ.
ಹ್ಮ್
ಕತ್ತರ್ಲಿದ್ದ ಹೊತ್ಕೊಂಡ್ ಬಂದಿ ಇಂತ ಗಂಟ ಅಜ್ಜಾಗಿ ಹೊತ್.
ಹ್ಮ್ ದುಡಿಕೆ ಅದ ಬೇಸ್ ಮಾಡಿದ್ರೆ?
ಏನ್ ದುಡಿಕೆ ಏನೇನವ ಅದು ಕುಡಕ್ ಗಂಡನ್ ಕಟ್ಕೊಂಡ್ ನನ್ ಹಣೆ ಬಾರ ಚಂದಿಲ್ಲ.
ಹ್ಮ್
ಬರೇ ದುಡಿದು ಸಂಜೆಕ್ ಬರ್ನ ಹ್ಞೂ ತಾ ಎರಡ್ ನೂರ್ ರೂಪಾಯಿ ತಾ, ಎರಡ್ ನೂರ್ ರೂಪಾಯಿ ತಾ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಆ ದುಡ್ದದ ಅರ್ಧ ಪಗಾರ ತಗೊಂಡ್ ಹೋಗುದು, ಕುಡ್ದ್ ಬರುದು, ಬೆಳತನ ಒದರದ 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 ಒದರದ.
ಅದ್ರಾಗ ಗೋವಾದಾಗ ಸಸ್ತಾ ದಾರು ಅತ್ಯಕ್ಕ.
ಹ್ಮ್, ಸಸ್ತ ದಾರು ಅತ್ತೇವ, ಏನ ಕಾಜು ದಾರು ಅಂತ ದಿನ ಕುಡ್ದ್ ಬರೋದು.
ಹ್ಮ್
ಮತ್ತ ಮುಂಜಾನೆ ಹೇಳನ ದಾದಕ್ ಹೋಗಟ್ಟಿಗೆ ಮತ್ತ ಹೋಗಿ ಕುಡ್ದ ಬರೋದು.
ಹ್ಮ್ ಕಾಜು ದಾರನೆ ಕುಡಿತಾರೆ ಯಾಕಂದ್ರೆ ಗಂಡ ಅಲ್ಲಿ.
ಅಯ್ಯ ಸುಡ್ಗನ್ ಮತ್ತೆ ಯಾವ ಚಿಕ್ಕದ್ ಕುಡಿತಾರ ಅವ್ರ ಕುಡುಕ್ರಂದ್ರ ಏನು?
ಹ್ಮ್
ಹಾ, ಅಲ್ಲಿ ಕಾಜು ಸಾ ದಾರು ಸಿಗ್ತಿತ್ತು, ಅಲ್ಲಿ ಕಾಜು ದಾರು ಇಲ್ಲಿ ಊರಾಗಿದ್ದ ನೋಡಿದ್ರ ತಾಂಡೆ ಕೊಡ್ ಹೋಗುದು.
ಹ್ಮ್ ಅದೇ ಒಂದ್ ಹತ್ತ್ ಇಪ್ಪತ್ ರೂಪಾಯಿ ಕೊಟ್ರ ಸಿಗ್ತದ ಕಾಜುದಾರು.
ಹಾ
ಮತ್ತ ಅದ್ ಸಹಿ ಐತಿ ಅಂದ್ರ ಬಡ್ಕೊತ್ ಕೂತ್ ಬಿಟ್ಟ ನಾನು.
ಹ್ಮ್,
ಇಸ್ರು ಕುಡಿ ಹೋಗಿದ್ರಿ ನ್ಯಾಕ ಎಲ್ಲಾರು ಹ್ಯಾಂಡ್ರು ಮಕ್ಳು ಸಸ್ಯರು?
ಎಲ್ಲಾರು ಹೋಗಿದ್ದೀವ, ಎಲ್ಲಾರು ಹೋಗಿದ್ದೀವಿ, ಹೋಗಿ ಬಂದಿವಿ.
ಹ್ಮ್ ಏನ್ ಮಾಡ್ತಿದ್ರಿ ಕೆಲ್ಸ?
ಏನ ಹಿಂಗ ರೋಡಿನ ಕೆಲ್ಸ, ರೋಡಿಂದು ಏನ ಕಲ್ಲ ಪಲ್ಲ ಜೋಡ್ಸುದು, ಏನ ಅಂತಾರ ಸೋದಿಂಗ್ ಜೋಡ್ಸುದು, ಕಂಟಿ ಕಡಿದು, ಅದು ಗುಡ್ದಾಗ ಗುಡ್ಡ ಗವಾರ ಅಂತದ್ರಾಗ ರೋಡ್ ಅದು.
ಹ್ಮ್ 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 ಮತ್ ಸಂತಿ ಪೈತಿ ಹೆಂಗ್ ಮಾಡ್ತಿದ್ರಿ ಯಾವ ವಾರ?
ಹಾ, ಏನ್ ಶಾಂತಿ ಬಿಡಿಯವ, ಶಾಂತಿಗುನು ಹಿಂಗೆ ಹಣೆ ಬಾರ ನಡ್ಕೊತ ಹೋಗುದು. ಒಂದ್ ಗಾಡಿ ಬಿಡ್ತಿದ್ದಲ್ಲ ಮಾಲಕ ಅಂದ್ ಏನಿಲ್ಲ, ನಡ್ಕೊತ ಹೋಗುದು.
ಹ್ಮ್
ಅಲ್ಲೇ ಒಂದ್ ನಮ್ಮೂರ್ಗತ ಒಂದ್ ಹಳ್ಳಿ ಇತ್ತು, ಶಾಂತಿ ಆಕಿತ್ತು.
ಹೈರಾಣ ಮಾಡ್ತೇವ.
ಹ್ಮ್, ಹೈರಾಣ ಅನ್ನಕೇನ್ ಇಟ್ಟು ಇಟ್ಟು ಜಲಮ ಬಡ್ರಾಗಿ ಹುಟ್ಟಬಾರದು ನೋಡಿ ಜಗತ್ತದಾಗ.
ಹ್ಮ್ ಏಟ್ ತಂದ್ರಿ ಅಕ್ಕ ರೊಕ್ಕ?
ಹಾ, ಎರಡ್ ಸಾವಿರ ಅಡ್ವಾನ್ಸ್ ಇಸ್ಕೊಂಡಿದ್ದಿ ಎರಡ್ ಲಕ್ಷ.
ಎರಡ್ ಲಕ್ಷ ಮುಡ್ಸಿದ್ರೇನು?
ಹ್ಮ್, ಮತ್ತ ಮನ್ಯಾಗ ಮಂದಿ ತಡೆ ನೋಡಿ, ಅವ್ರಿಬ್ರು ಸಸ್ತ್ಯಾರ, ಇಬ್ರು ಮಕ್ಳು, ಆಗ ನಾವಿಬ್ರು ಎರಡ್ ಲಕ್ಷ ಮುಟ್ಟಿಸಿದೀವ.
ಹ್ಮ್
ಇನ್ನ ಇನ್ನ ಇತ್ತು ಸಿಜಾನ ರೊಕ್ಕ ಮುಡನ ಬಂದ್ ಬಿಟ್ಟಿ.
ನೋಡುವ ಯಕ್ಕ ನೀವು ದೇಶಕ್ಕೆ ಹೋಗಿ ಎರಡ್ ಲಕ್ಷ ರೂಪಾಯಿ ರೊಕ್ಕ ದುಡಿದ್ರವ. ನಾವ್ ಇಲ್ಲೇ ಊರಾಗ ಕೂತ್ಕೊಂಡ್ ಏನ್ ಇಲ್ಲ ನೋಡ್ಯವ. ಯವ್ವ, ಕೆಟ್ಟ ಕುಡುಕ್ ಗಂಡನ್ ಕಟ್ಕೊಂಡ್ ನನ್ ಬ ಹಣೆ ಬಾರ ಏನ್ ಚಂದ ಇಲ್ಲ ನೋಡ್ಯಕ್ಕ. ದಾರು ಕುಡಿತೈತಿ, ಬೆಳ್ಳ ಬೆಳಗನ ಮನಗ್ ಬಿಡಂಗಿಲ್ಲ ಯವ್ವ. ಏನ್ ಕೇಳ್ತಿ ನನ್ನ ಕತಿ? ಬರೇ ಕುಡಿತಾನ ಬಂತನ ಹಲ್ಕಾಟ್ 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 ಹಲ್ಕಾಟ ಎಲ್ಲಾರು ಹೆಂಡ್ರ ಮಕ್ಕಳು ಇಟ್ರು ಹಸನ ಮಾಡ್ತಾನೆವ. ಚಂದ ಇಲ್ಲ ನೋಡಿ ಅಕ್ಕ. ನೀವೆಲ್ಲ ಹೋಗಿ ಎರಡ್ ಎರಡ್ ಲಕ್ಷ ರೂಪಾಯಿ ದುಡ್ಕೊಂಡ್ ಬಂದ್ರಿವ. ಈಗ ನಾವರ ಮುಂದಕ್ಕ ಗಂಡನ ಕಟ್ಕೊಂಡ್ ಹೋಗಿ ಎಲ್ರ ದೇಶವ್ರಿ ನಾವು ದುಡಿಬೇಕು, ಈಗ ಸಾಲ ಹರಿಬೇಕು ಅಂತ ರಗಡ್ ಮನಸ್ನ್ಯಾಗ ಎಲ್ಲ ರಗಡ್ ಅದವ. ಏನ್ ಮಾಡ್ತಿ? ಎಲ್ರ ಹೋದಲ್ಲಿ ಅಲ್ಲಿ ಸಂಶಯ ಮಾಡ್ತದ ಗಂಡ.
ಹ್ಮ್ ಅವ್ ಕುಡ್ಕುರ್ದಾಗದಲ್ಲ ಹಿಂಗೆ.
ಹಾ, ಅಲ್ಲಿ ಹೋದಲ್ಲಿ ಹ್ಮ್ ಅಲ್ಲಿ ಹೋಗೋಣ ಅವನ್ ಜೋಡಿ ನಿಂತ್ ಮಾತ್ ಹೇಳಿದನು, ಯಾಕ ಅಲ್ಲಿ ನಿಂತಿದ್ದಿ, ಯಾವನ್ ಜೋಡಿನ ಫೋನ್ಯಾಗ ಮಾತಾಡ್ತಿದ್ದಿ, ಅಲ್ಲಿ ದೇಶಕ್ ಹೋದಲ್ಲಿ ಹಂಗ ಯಾಕ.
ಹ್ಮ್ ಹ್ಮ್
ಅದ್ರ ಸಂಬಂಧ ಎಲ್ಲೆಲ್ಲಿ ಮೆಟ್ಕಿದ್ದಿಲ್ಲವ, ಇಲ್ಲೇ ತಳ ಹುರ್ಕೊಂಡ್ ಕೂತ್ ಬಿಟ್ಟೇವಿ.
ಹ್ಮ್
ಇದೇನ್ ಕುಡುಕ್ ಗಂಡನ್ ಮಾಡ್ಕೊಂಡ್ ನಂದೇನ್ ಬಾಳೆ ಚಂದ ಅಲ್ಲಿ ನೋಡವ ಯಾಕ ಹಣೆ ಬರ.
ನಮ್ದರ್ ಏನ್ ನಮ್ದರ್ ಚಂದನ?
ಹ್ಮ್
ಸುಮ್ಮ ಮಕ್ಳು ಇಟ್ಟದಾವ, ಸ್ವಸ್ಥರ್ ಇಟ್ಟದಾರತ್ತೆ, ಅವ್ರಲಿದ್ದ ನಮ್ಮದು ಅದ್ರದ್ದು.
ಆದ್ರೂ ಇಬ್ರು ಕೂಡಿ ದುಡದ್ ರೊಕ್ಕರ ಎರಡ್ ಲಕ್ಷ ರೂಪಾಯಿ ರೊಕ್ಕರ ದುಡದ್ರಿ ಅಕ್ಕ ನೀವು.
ಹ್ಮ್ ಎರಡ್ ಲಕ್ಷ ದುಡ್ದಿವಿ, ಅದ್ ಗಂಡಂದ ಏನಿಲ್ಲ ಅದ್ರದ್, ಅದಕ್ಕೆ ಕುಡ್ಕಿಗೆ ಅದಕ್ಕ.
ಹಾ
ಹಾ ಸುಮ್ಮ ಇಲ್ಲಿ ಊರಾಗ ಬಿಟ್ಟು ಹೋಗ್ಬಾರ್ದು ಅನ್ನಕ್ಕಂತೇಳಿ ಮತ್ ಇದ್ದಿದ್ದಿಟ್ಟು ಹೊಲ ಮನಿ ಮಂದಿಗ್ ಹಾಕಿ ಕೂತ್ ಬಿಡ್ತಾವ ನಾವ್ ಬರಟ್ಗೆ.
ಹ್ಮ್ ಹ್ಮ್
ಅದಕ್ಕ ಅಲ್ಲೇ ಕುಡ್ದು ಕುಡಿಲ್ದಕ್ಕ ಅದಕ್ಕ ಅಕ ಆಗಲ್ದಕ್ಕ ಅದ್ರ ದುಡ್ದದ್ ಅದಕ್ಕರ ಹಾಕದಲ್ಲ ಅಲ್ಲಿ.
ಹ್ಮ್ ದುಡಿಯಾಕರ ಹೊಕ್ಕಿದ್ನ ಅಕ್ಕ?
ಮ ಅಲ್ಲೇನೋ ಹೊಕ್ಕಿತ್ತು, ಒಂದಿನ ಹೊಕ್ಕಿತ್ತು, ಎರಡ್ ದಿನ ಬೀಳ್ತಿತ್ತು ಮನ್ಯಾಗ ಕುಡುದು.
ಅಯ್ಯೋ ಚಂದಿಲ್ಲವ ಯವ್ವ ಕುಡುಕರು ಬಾಳೆ.
ಹಿಂಗ್ ಮಾಡಿ ಚಂದನಕೇನ ಈ ಕಡೆ ಹೋಗಿ ಚಂದ ಇಲ್ಲ ನಮ್ ಬಾಳೆ. ನೋಡಿ ಹೆಂಗಾಗಿ ಬಂದಿ ಮೈಯ ಕೈಯ ಎಲ್ಲಾ ತಂಡ್ಯಾಗ ಗುಡ್ಸಲ್ದಾಗ ಬರೇ ಗುಡ್ಸಲ ಹಾಕಿ ಕೊಟ್ಟಿದ್ರು.
ಹ್ಮ್ ಹ್ಮ್
ಅವು ಗುಡ್ಸಲಂತ ನಾವ್ ನಾವೇ ಅಲ್ಲಿ ಅಂದ್ ಇಲ್ಲಿ ಕಟ್ಗಿ ಕಡ್ಕೊಂಡ್ ಬರುದು, ತಪ್ಪಲ ಹೊಚ್ಚುದು ಅಂತ ಗುಡ್ಸಲ್ದಾಗ ಬಾಳೆ ಮಾಡುದು.
ಹ್ಮ್
ಏನ್ ಮಾಡ್ತಿ ತಂಡ್ಯಾಗ ನಡ್ಕೊತ.
ನೋಡು ಏನ್ ಮಾಡ್ತಿ, ಹೈರಾಣ್ ಮಟ್ಟೆವ.
ಹ್ಮ್ ಮತ್ ನಸಿನಾಗ ಹೇಳ್ಬೇಕು. ಹ್ಮ್ ಮತ್ತ ನಸಿನಾಗ ಹ್ಮ್ ಹ್ಮ್
ಹ್ಮ್ ಊರಲ್ಲ ಉದ್ಮಾನ ಅಲ್ಲ ಅಂತ ದೇಶದಾಗ ಏನಾನು ಆಪತ್ತು ಬಂದ್ರ ಅಲ್ಲಿ ಯಾರ ಕೇಳೋರ್ ಇರ್ತಾರ, ಹೇಳೋರ್ ಇರ್ತಾರ.
ಇಲ್ಲ
ಏನ ಊರಾಗ ಆದ್ರ ಹೆಂಗಾರ ನಡೀತದೇವ?
ಊರಾಗಾದ್ರ ಉಪವಾಸ ಬಿದ್ದಂದ್ರ ಯಾರೋ ಒಂದ್ಸಲ ಹಿಟ್ ಕೊಡ, ಯಾಕಂದ್ರ ಯಾರೋ ನಿನ್ನ ಅಂತಾರ, ಒಂದ್ಸಲ ಹಿಟ್ ಕೊಡ್ತಾರ.
ಯಾರಾದ್ರೂ ಓಣ್ಯಾಗ ಕೊಡ್ತಾರವ, ಅಲ್ಲಿ ಯಾರ ಕೇಳ್ಬೇಕು?
ಅಲ್ಲಿ ಯಾರ್ ಕೊಡ್ತಾರ? ಹ್ಮ್ ಜಂಗಲ್ದಾಗ ಯವ್ವ ಹೆಂಗಾರ ಮಾಡಿ ಪುರಾಟ ಆಗಿ ಬಂದಿಯವ್ವ.
ಹ್ಮ್
ನನಗ್ ಮಾತ್ರ ಯಾವಾಗ ಊರ್ಗ್ ಹೋಗಿ ನನಗ ಆಗಿ ಬಿಟ್ಟಿತ್ ನೋಡ್, ಮಿಕ್ಕಿ ಬಿಟ್ಟಿತ್ ನೋಡು.
ಏನ್ ಮಾಡ್ತೇವ ಇಲ್ಲಿ ಊರಾಗ ಕೂತ್ಕೊಂಡ್ ನಾವು ಒಂದ್ ಎಲಿಯರ್ ಇಟ್ಟೇನ ಯಾವ ಎಲಿಯರ್ಕ ಪೂರಾ ಎಲಿ ಹಚ್ಚವ ಇತ್ತಂದ್ರ ಎಲ್ಯಾಗ ಒಂದ್ ಸುಣ್ಣ ವರಿಸ್ತಾ ಯಾಕ ಬಾಯಿ ಚುಟು ಚುಟು ಅಂತ
ಹ್ಮ್ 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 ಯಾಕ್ ನೀ ಎಲಿ ಹಾಕೊಳಂಗ ನಾನು?
ಹಾಕೋತೀನಿ. ಅದೇ ಎಲಿಗುನು ಫ್ರೀ ಆಗಿರ್ತೇವೆ ನೋಡ. ಒಂದ್ ಟೈಮ್ ಎರಡ್ ರೂಪಾಯಿ ನೋಡಿದ್ರೆ ಎಲಿ ತರ್ಸ್ಕೊಂಡ್ ತಿನ್ಬೇಕಂದ್ರ
ಹ್ಮ್ ಗಂಡ ಕುಡಿತಾನಲ್ಲ, ಬಡ್ತಾ ಬಡದ ಕೇಸ್ಕೊಳಕ್ ರೊಕ್ಕನ.
ಏನ್ ಮಾಡ್ತಿ? ಎಲ್ರಾಗ ಅಲ್ಲಿ ಇಟ್ಟಿದ್ದೀವಿ ಡಬ್ಬೆ ಹಾಕಿ ಮುಚ್ಚಿಟ್ಟಿರ್ತೇವ. ಮತ್ತೆ ಯಾವ ಮೈಲಾರ ತುಡು ಮಾಡ್ಕೊಂಡ್ ಹೋಗೇ ಬಿಟ್ಟಿರ್ತಾರ.
ಹ್ಮ್
ಹೋಗಿ ಶೆಂಡಿ ಬರ್ತಾನ, ಶೆಂಡಿ ಬರ್ತದ.
ಬೇಸನ
ಬೆಳ್ಳ ಬೆಳಗಾನ ಮನೆಗ್ ಕೊಡುದಿಲ್ಲ ಯಾಕ? ಏನ್ ಕೇಳ್ತಿ? ಬರೀ ಹಲ್ಕಾಟ್ ಹಲ್ಕಾಟ್ ಬೈತದ ಹೆಂಡ್ರಿಗೆ ಮಕ್ಳಿಗೆ ಕುಡಿ.
ಮತ್ ಏನದ ನಮ್ದ್ ಹಾಸೋದು ನಿಮ್ದ್ ಹೊತ್ತುದು. ನಿನ್ ಗಂಡ ಅದನೇ, ನನ್ ಗಂಡ ಅದನೇ.
ಅಯ್ಯೋ ಚಂದಿಲ್ಲ ಒಂದಿನ ಗಂಡ ಒಂದ್ ಲೆಕ್ಕಕ್ಕೆ ಬೇಸಿನ ಎರಡ್ ಲಕ್ಷ ರೂಪಾಯಿ ದುಡ್ಕೊಂಡ್ ಬಂದ್ರಿ.
ಹ್ಮ್ ಎದ್ರ ಎದ್ರ ಗಂಡ ದುಡ್ದಾನ ಎರಡ್ ಲಕ್ಷ, ನಮ್ ಸತ್ತರ್ ಮಕ್ಳು ದುಡ್ದಾರ.
ಹೆಂಗೆ ಅಲ್ಲಿ ಇಬ್ರು ಹೆಂಡ್ರು ಮಕ್ಳು ಮುಂದ್ ಹಾಕೊಂಡ್ ದುಡ್ಕೊಂಡ್ರ ಬಂದ್ರಿ ನೀವು. ನಮ್ದ ಏನದ ಏವ ಚಂದಿಲ್ಲ ನಮ್ದ್ ಹಣೆ ಬಾರ ಕೇಳಿದ್ರ.
ಕೂಳ ಹಾಕ್ಬಾರ್ದಂತ ಅವಕ್ಕ ಏನ್ ಮಾಡೋದು ಮಿಕ್ಕಿ ನಿತ್ತಿಂದ.
ಏನ್ ಮಾಡ್ತಿ ಹಂಗ ಅಂತೇವಿ.
ಮತ್ ಏನ್ ಮಾಡ್ಕೊಂಡ್ ತಪ್ಪಿಗಿ ಕಟ್ಕೊಂಡ್ ಗಂಡ ಏನ್ ಮಾಡಿದೇವ?
ಹಂಗ ಮಾಡೇ ನಾವು ಇಲ್ಲಿಗ್ ಬಂದ್ ಕೂತೀವಿ ನೋಡಿ, ಏನ್ ಮಾಡೋದು?
ನಮ್ದು ಲವ್ ಮ್ಯಾರೇಜ್ ಏನ್ ಕೇಳ್ತಿ.
ಬೇಷ್ ಯಾವ ಲವ್ ಮ್ಯಾರೇಜ.
ಹಾ, ಚಂದ ಅಡ್ಯಾಡ್ತಿತ್ತು ಗಾಡಿ ಹೊಡ್ಕೋತ, ಡ್ರೈವರ್ ಅದ ನೋಡಾಕ ಚಂದ ಕಾಣ್ತಾನ ಅಂತ ಹೇಳಿ ಕಿಸಿಂದ ಸುಕುಲ್ಲೆ ನಾನು ಕೂತ್ ಸುಕುಲ್ಲೆ ಉಣ್ಬೇಕಂತೇಳಿ ಬನ್ಯವ.
ಹ್ಮ್ ಹ್ಮ್ ಹ್ಮ್
ಬಂದ್ ಫಸ್ಟ್ ನೈಟ್ ದಿವ್ಸ ಕುಡಿಯಾಕ ಚಾಲ ಮಾಡಿತ್ ನನ್ನ ಹಾಟ್ಯ.
ಹ್ಮ್ ಮೊದಲ್ ಕುಡಿತಿದ್ದಿಲ್ಲನ?
ಏನ್ ಕೇಳ್ತಿ, ಕುಡಿದ್ ಗೊತ್ತಿದ್ದಿಲ್ಲ ಯಾಕ ನನಗ ಅವಾಗ.
ಹ್ಮ್
ಲವ್ ಮಾಡಾಗ ಏನ್ ಕುಡಿತಿದ್ದಿಲ್ಲ ಬಿಡ್ತಿದ್ದಿಲ್ಲ. ಲಗ್ನ ಮಾಡ್ಕೊಂಡ್ ಬಂದ್ ಮನಿ ಹೊಕ್ಕೊಂಜ ಫಸ್ಟ್ ನೈಟ್ ದಿವ್ಸನ ಫುಲ್ ಕುಡ್ದ್ ಬಂದ್ ಬಿಡ್ತು.
ಹ್ಮ್ ಹ್ಮ್
ಏ ನನ್ನ ಹೊಣೆ ಬಾರ ಅನ್ಕೊಂಡ್ಯ. ಏನ್ ಮಾಡ್ತೀವಿ, ಕಡ್ಸಿ ಮೂರ್ ಮೂರ್ ಗಂಟೆ ಹಾಕೇ ಬಿಟ್ಟಿತ್ತು.
ಹ್ಮ್
ಬಿಟ್ಟು ಹೋಲಾರಂಗ ಆಗ್ಯದ ನನ್ನ ಬಾಳೆ.
ಹ್ಮ್
ಏನ್ ಮಾಡ್ತೀವ ಯವ್ವ, ಚಂದಿಲ್ಲ. ಅಲ್ಲಿ ಗೋವಾದಾಗ ನೀವು ಹೋಗಿದ್ರಿ, ಏನೋ ಕ್ಯಾಂಪ್ ಮಂದಿ ಇರ್ತಾರತ್ತ ಅಲ್ಲಿ ಬೀಚ್ನ್ಯಾಗ ನೋಡಿದ್ರಿ ಕ್ಯಾಂಪ್ ಮಂದಿನ ಅಕ್ಕ ನೀವು?
ಅಯ್ಯವ್ವ, ಅದನ್ನ ಏನ ಕೇಳ್ತೆ ಅಯ್ಯವ್ವ.
ಹ್ಮ್
ಒಂದಿನ ಅಮಾಸಿತ್ತು, ಸೂಟಿ ಇತ್ತು.
ಹ್ಮ್
ಸೂಟಿ ನಾ ಮಾಲಕ ಇಲ್ಲೇ ಸನಿಯಾದ ಬೀಚ ಹೋಗಿ ನೋಡ್ ಬರಾಕತ್ ನೋಡ್ರಿ ಅಂತೇಳಿ ಎಲ್ಲಾನು ಮಂದಿನ ಕರ್ಕೊಂಡು ಒಂದ್ ಗಾಡಿ ಬಿಟ್ಟಿದ್ದ ಡಂಪಾರ.
ಹ್ಮ್ ಹ್ಮ್
ಡಂಪಾರ್ದಾಗ ಹಾದಿ ಯವ್ವ, ನಿನ್ ಮುಂದ್ ಹೇಳ್ತೀನಿ, ಸಮುದ್ರ ನೀರ ಹಿಂಗ ದಡ್ಡ ಮುಷಾಡ್ ಹಿಂಗ ಯಾವ ಬರ್ತಾವ ಯವ್ವ, ಹಿಂಗ್ ದಡಾಚ್ ಗಾಡಿಗತ್ತ ಬರ್ತಾವ, ಮತ್ ಒಡಿಡಿಡಿ ನೀರ್ ಆ ಕಡೆ ಹೊಕ್ಕಾವು.
ಹ್ಮ್ ನೋಡಲ್.
ಕೆಂಪ್ ಮಂದಿ ಅವು ಕೂದಲು ಸದ ಕೆಂಪಗಿನೇ ಇಂತಿಂತ ಕುಂಡಿ ಗಂಡು ಗುಂಡ್ಗಲ್ ಇರ್ತೇನೆ, ಗುಡ್ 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 ಉಳ್ಸಾಡ್ಕೊತ ಮುಕ್ಕಳಿ ಹಾಸಾಡ್ಕೊತ ದಡ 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 ದಂಡಿಗ್ ಬರುದು.
ಹ್ಮ್ ಅಯ್ಯವ್ವ. ಹ್ಮ್ ಹ್ಮ್
ಆ ಸಣ್ಣ ಉಸುಗ್ ಮಳುಲ ಅಂತದ್ರ ಬಿದ್ದು ಅಡ್ಡಾಡುದು ಗಂಡು ಹೆಣ್ಣು ಕುಡೆ ತೆಕ್ಕಿ ಬಡ್ಕೊಂಡು ತೆಕ್ಕಿ ಬಡ್ಕೊಂಡ್ ಹಿಂಗ್ ಹೊಳ್ಳಾಡ್ದು ಒಡ್ಡಡ್ಡ ಹೋಗುದು, ಮತ್ ನೀರಾಗ ಮುಳುಗುದು, ಮತ್ ನೀರಲ್ಲಿದ್ದು ಎದ್ದು ಬರುದು, ಮತ್ ಉಸಿನಾಗ ಬೀಳುದು.
ಹ್ಮ್ ಅಯ್ಯವ್ವ, ನಾ ಏನ್ ಗತಿ ಮಾಡ್ಲೆ? ಹ್ಮ್ ಹ್ಮ್
ಮುಕ್ಕುಳಿ ಪಕ್ಕಳಿ ಎಲ್ಲಾ ಉಸುಗ್ ಮುಳುಗಿರ್ತಾವ ತಲಿ ಎಲ್ಲಾ.
ಹಾ
ನಾ ನಮನಿ ಓಡಾಡುವ ಯವ್ವ, ನಾ ನೋಡಿ ಅಯ್ಯಪ್ಪ, ಹ್ಮ್ ಇವಕ್ಕೇನ್ ಮಾನ ಮರದೆ ಐತಿಲ್ಲ ತಗೋ, ಏನು ಏನೂ ಇಲ್ಲ ಮೈ ಮ್ಯಾಗ ಅರ್ಬಿನೇ.
ಹ್ಮ್ ಅಯ್ಯವ್ವ, ಯಾಕ ಹಂಗಾಡ್ಯಾಡ್ತಾರ ಯಾಕ ಅವ್ರು?
ಹ್ಮ್ ಹ್ಮ್ ಹಂಗೆ ಅಡ್ಡಾಡ್ತಾವ. ಒಂದೊಂದು ಈಟೆ ಬಾವಡಿ ಹಾಕೊಂಡಿರ್ತಾರ ಎದಿ ಪೂರ್ತ್ಯಾಕ, ಅದು ಮುಕ್ಕಳ್ಯಾಗ ಸಿಕ್ಕೊಂಡಿರ್ತದ ಎರಡ್ ಬಟ್ ಚಡ್ಡಿ ಅಂತ ಚಡ್ಡಿ ಹಾಕೊಂಡಿರ್ತಾರ.
ಹ್ಮ್ ಅಯ್ಯವ್ವ, ಅಲ್ಲೆವ್ವ ಯಕ್ಕನ. ಹ್ಮ್
ಅಯ್ಯೋ, ಒಂದೊಂದ್ ಚಡ್ಡಿನ ಹಾಕೊಳಂಗಿಲ್ಲ.
ಹೂವ ನಾ ಹಾಟ್ಯಾಗಳು ಅದನ್ನ ನೋಡಕ್ ಹೋಗ್ತಾರ ಯಾಕ? ಬೀಚ್ ಹೊಕ್ಕೆ, ಗೋವಾಕ್ ಹೊಕ್ಕೆ, ಗೋವಾ ಟೂರ್ ಹೊಕ್ಕೇವಿ.
ಹ್ಮ್ ಅದೇ ನೋಡಕ್ ಅವ್ರ ಬರೇ ಬತ್ಲೆನೆ ಬತ್ಲೆನೆ ಒಂದೊಂದ್ ಒಂದೊಂದ್ ಉಟ್ಕೊಂಡಿರ್ತಾವ, ಒಂದೊಂದ್ ಬತ್ಲೆನೆ ಹಂಗೆ ಓಡಾಡ್ತಿರ್ತಾವ ನೋಡಿ.
ಅಯ್ಯವ್ವ, ಹನಿ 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 ಬಡ್ಕೋಬೇಕು.
ಅಯ್ಯಪ್ಪ ಬ್ಯಾಡ ಬರ್ರಿ ಅಪ್ಪ ಅಂತ ನಾ ಅಂತ್ರ ಒಳಕ ಹೋಗ್ಲಿಲ್ಲ ನೋಡಿ ಅಂಜಿ.
ಹ್ಮ್
ಹಾಕ ನೋಡಿ ಗಾಬ್ರತ್ ಏನ್ ಮಾರೈತಿ ಏನೇನ ಕಿಮ್ಮತ್ತಾರ ಕಿಮ್ಮತ್ತ ಕಿಮ್ಮತ್ತ ಹಿಡ್ಕೋ.
ಅವ್ವ, ನಮ್ಮಲ್ಲಿ ಹಂಗ ಅಡ್ಯಾಡಿದ್ರ ಬಿಟ್ಟಾರ ಯಾಕ?
ಹ್ಮ್ ನಂಬಲ್ಲಿ ನೆಟ್ಗೊಂದು ಈಗಿನ ಹುಡುಗರು ಮಾಡ್ತಾ ಪ್ಯಾಶನ್ ಮಾಡಿದ್ರ ಅಯ್ಯ ಅಂತಾರ.
ಅಯ್ಯೋ, ನೈಟಿ ಹಾಕೊಂಡ್ ಅಡ್ಯಾಡಿದ್ರ ಅಯ್ಯೋ ಭಗವತ್ ಶಿವಸದ ಅಡ್ಯಾಡ್ತದ ನೋಡ್ ಸಾದ್ರ ಗೊತ್ತನೆ ಅಂತಾರ ಅಯ್ಯಕ್ಕ ನಮ್ಮಲ್ಲಿ.
ಹಾ ಹ್ಮ್ ಹ್ಮ್ ನಾವೇ ಅಂತೀವಿ, ನಾವೇ ನಮ್ಮ ಮನ್ಯಾಗ ಸ್ವಸ್ಥರ್ಗ ಅಂತೀವಿ.
ಹ್ಮ್ ಯವ್ವ, ಮನ್ಯಾಗ ನನ್ ಸೊಸಿನ ಹಾಕೊಂಡ್ ಅಡ್ಯಾಡ್ತಿದ್ಲು, ನಾನ್ ಹೊಡಿತಿತ್ತು ಮನ್ಯಾಗ.
ಹ್ಮ್
ಹ್ಮ್ ಭಗವತ್ ಶಿವಸ ನಿಂತ ಅಂಗಳಕ್ ಬಂದಂತ ಹೇಳ್ತಿತ್ತು ನನ್ ಮಗ.
ನಾ ಹಿಂಗಾಗಿ ಇವ ಬೀಚ್ ನೋಡಕ್ ಅದಕ್ಕ ಹೋಗ್ತಾರ ನೋಡಿ. ಈ ನಾಡ ನಮ್ ಕರ್ನಾಟಕ ಮಂದಿ, ದಿಲ್ಲಿ ಮಂದಿ, ಎಲ್ಲಾ ಮಂದಿ ಬರ್ತಾರ ಅವ್ರ ನೋಡಾಕ.
ಹ್ಮ್
ಅಲ್ಲಿ ಬೀಚ್ ನೋಡಕಂದ್ರ ಅವ್ರ ನೋಡಾಕ ಹೋಗ್ತಾರ.
ಹಾ, ಅಂದ್ರ ಕೆಂಪ್ ಕುಂಡಿ ನೋಡಾಕ ಹೊಕ್ಕಾರೇನ?
ಹ್ಮ್
ಯವ್ವ, ನಾವ್ ಅಲ್ಲಿ ಯವ್ವ. ಹ್ಮ್
ಎಲ್ಲಾ ಒಟ್ಟು ಹುಟ್ಟಿದ ಕೂಸುಗಳು ಮೊದಲ್ ಮಾಡಿ ಕೆಂಪಿಗೆ ಅವು.
ನಾವು ಹುಟ್ಟಿಡ್ ದೊಡ್ಡವ್ರ ಅಕ್ಕ, ಒಂದಿನ ನಾವು ನೋಡಾಕ್ ಹೋಗ್ಲಿ ಬಿಡ. ಏನ್ ನೋಡಿದ್ವಿ ಯವ್ವ ಕೆಂಪ್ ಕುಂಡಿ ಅಲ್ಲಿ ಹೋಗಿ?
ಏನ್ ಮಾಡುದ ನಾವು ಅಲ್ಲಿ ಅಲ್ಲಿ ಅಂದ್ರ ಮಾಲಕ ಕರ್ಕೊಂಡ್ ಹೋಗಿದ್ದ ಉಸುರ್ನ.
ಹ್ಮ್
ಎಲ್ಲಾರು ಹೋಗಿ ನೋಡಿ ಬಂದ್ ಗಾಬ್ರಿ ಆಗ್ಬಿಟ್ಟಿ. ನನ್ಗಂತ್ರು ಎರಡ್ ದಿನ ಬರೀ ಅವ್ರ ಕಣ್ಣ ಕಟ್ಟಿದಂಗ ಆಗಿತ್ ನೋಡು.
ಹ್ಮ್ ಅವ್ರ ಗೋವಾಕ್ ಹೋದ್ರ ಆದ್ರೂ ಕೆಂಪ್ ಮಾರ್ಯಾರ ನೋಡಿ ಬಂದ್ರಿ ಅವ ನೀವು.
ಹ್ಮ್, ನೋಡಿ ಬಂದಿಯವ್ವ, ನೋಡಿ ಬಂದಿ.
ಹ್ಮ್ ನೋಡಕ್ ಹೆಂಗ ಅಕ್ಕ ನಮ್ಮಂಗ ಇರ್ತಾರ ಏನವ್ರು?
ಇನ್ನೂ ಅವು ನಮ್ಗತಿರ್ತಾವ, ಕೆಂಪಗಿರ್ತಾವ.
ಹ್ಮ್ ಕೆಂಪಾಗಿ ಬಾಳೆ ಮಂಗೇನಗತ್ನೆ.
ಹ್ಮ್, ಕೆಂಪಗ ಕೆಂಪ್ ಈ ಬಾಲ್ಯ ಮಂಗೇನ ಬೇಸವ್ ಅಷ್ಟು ಕೆಂಪಗ ಬೆಳ್ಳಗಿರ್ತಾರ ನೋಡು.
ಹಾ
ಕೂದಲನ್ನು ಬೆಳ್ಳಗ, ಎಲ್ಲಾ ಬೆಳ್ಳಗೆ.
ಹ್ಮ್ ಹ್ಮ್ ಒಟ್ಟ ಎಲ್ಲ ಬೆಳ್ಳಗ ಕೆಂಪ ಕಾತಾನು. ಹ್ಮ್ ಬರೇ ಚಡ್ಡಿ ಹಾಕೊಂಡ್ ಅಡ್ಡಾಡ್ತಾವನ.
ಏನೇನೋ ಸ್ವಲ್ಪ ನಮ್ಮಂತ ಮೈ. ಹ್ಮ್, ಚಡ್ಡಿ ಒಂದೊಂದ್ ಹಂಗೆ ಅಡ್ಡಾಡ್ತಾವ ಒಂದೇ.
ಹ್ಮ್ ಅಯ್ಯೋ ಅಲ್ಲಿ ಯವ್ವನ ಎದಕ್ಕೆ ಯವ್ವ ಅದನ್ನ ನೋಡಕ್ ಗೋವಾಕ್ ಹೋಗೋದ ಅನಾರ ಮನಾರ ಖರ್ಚು ಮಾಡ್ಕೊಂಡು.
ಹ್ಮ್, ಚಡ್ಡಿ ಬರೇ ಚಡ್ಡಿ ಅನ್ನಕ್ಕೇನು, ಆ ಚಡ್ಡಿ ಹಾಕೊಂಡ್ರ ಬರೇ ಬಟ್ಲೆ ಇದ್ದಂಗೆ ಅವು. ಹ್ಮ್, ಹೊಕ್ಕಾರವ, ಏನ್ ಮಾಡೋದು, ರೊಕ್ಕ ಇದ್ದಾರು ರೊಕ್ಕ ಇದ್ದಾರ ಹೊಕ್ಕಾರ ನೋಡಾಕ.
ಹ್ಮ್ ರೊಕ್ಕ ಇದ್ದಾರ ಹೋಗ್ತಾರ ಅಕ್ಕ, ನಮ್ಮಂತರ ಏನ್ ಮಾಡ ನಾವು?
ಹ್ಮ್, ನಮ್ಮಂತ ಸುಮ್ ಬಡ್ರ ದುಡ್ಯಾಕ್ ಹೋಗಿವ್ ಅಂತೇಳಿ ಮಾಲಕ.
ಸರಿನವ ಯವ್ವ, ಎರಡ್ ರೂಪಾಯಿ ಎಲ್ಲಿ ಫ್ರೀಯಾಗೆ ಊರಾಗ ಏನ್ ಕೇಳ್ತಿ ಹಣೆ ಬಾರ ನಮ್ದು ಬಾಳೆ ಚಂದ ಇಲ್ಲ.
ಹ್ಮ್, ಮತ್ತ ಹ್ಮ್ ಚಾ ಯಾರ್ದು ಚಂದಿಲ್ಲ.
ನೀವೇ ಹೋಗಿ ಎರಡ್ ಲಕ್ಷ ರೂಪಾಯಿ ದುಡ್ಕೊಂಡ್ರ ಬಂದ್ರಿ ಅಕ್ಕ, ನಮ್ದ ಏನ್ ಕೇಳ್ತಿದಿ?
ಏನ್ ಮಾಡ್ತೇವ, ನನಗೂ ರಗಡ್ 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 ಆಗಿ ಬರ್ತವ. ಅದನ್ನ ಒಂದಿಟ್ ಕೆಂಪಾರ ರೇಟ್ ನೋಡಿ ಬನ್ನಿ.
ಏನ್ ಮಾಡ್ತಿ? ಇದ್ದು ಇದ್ದ ಹೊಲ ಮಾರು ಪಾಳೆ ಬಂದದ ನಮ್ದು ಪರಿಸ್ಥಿತಿ.
ಹ್ಮ್,
ಸಾಲ ವಾಜ್ಯಾಗಿ ಬಡ್ಡಿ ಕಟ್ಟೋದ್ ಆಗೋಲ್ ನಮಗ.
ಮತ್ ನಾವ್ ಅದಕ್ಕ ಓಡೋರ್ಲಿಲ್ಲ, ಬಡ್ಡಿ ಕಟ್ಟುದ ಆಲಾರ್ಕ ಹೋಗ್ಲಿಲ್ಲ. ಹೋಗಿ ದುಡ್ಕೊಂಡ್ ಬಂದ್ ಕೇಸಿ ಹರ್ದಿ ಹೊಕ್ ಹೊಡ್ದಿ ಇನ್ನ ಐತಿನ ಇನ್ನೊಂದ್ ವರ್ಷ ಹೋಗ್ಬೇಕು.
ಹ್ಮ್ ಏನ ಹೊತ್ತ ಹೊಂಡಕ ಹೋಳಿ ಉಣಿತ್ತತ್ತ ಹೋಗಿ ಬಿಟ್ರಿ ಅತ್ತ.
ಏನ್ ಚಂದ ಇಲ್ಲ ನನ್ ಬಾಳೆ.
ಹ್ಮ್
ಬಡ್ಕೊಂಡ್ರ ನಮ್ಮ ಮನ್ಯಾಗ ಎಲ್ಲಾರು, ನಮ್ಮವ್ವ ನಮ್ ತಮ್ಮ ಅವ್ರು, ಯವ್ವ ಮಕ್ಳು ಕಟ್ಕೊಂಡ್ ಸಸರ್ ಕಟ್ಕೊಂಡ್ ಎಲ್ಲಿ ಹೊಕ್ಕಿದಿ ಅಂತ ಗೋವಾಕ ಹೊತ್ತೊಂಟ್ರ ಹೋಳಿ ಹುಣ್ಣಿ ಅದ ಬ್ಯಾಡ ತಳುದು ಕರಿದು ಸರೆ ಮುರೆ ಮಾಡಾಕತ್ರು.
ಹ್ಮ್ ಹ್ಮ್ ಹ್ಮ್
ಯಾಕ ಮುಂದ್ ಹೋಗಿ ಸಾಯಲಕ್ಕ ನಾನು ಸಾಲದಾರ್ ಕಿರ್ಕಿರಿ ಏನ್ ಮಾಡ್ಲಿ ಅಂತ ಹೇಳಿ ಹಂಗ ಮಕ್ಳು ಕರ್ಕೊಂಡ್ ಹೋಗ ಹುಣ್ಣಿ ದಿನ ವಾನ್ಯವ.
ಹ್ಮ್ ಸಾಲ ಬಾಳ್ ಮಾಡಿದ್ರಿ ಅಕ್ಕ ನೀವು?
ಸಾಲ ಆಗಿತ್ತು ಮತ್ ಹುಡುಗರ್ ನಗ್ನ ಮುಹೂರ್ತ ಮತ್ ಏನ ಇದು ಕುಡುಕ್ ಗಂಡ ಇದಕ್ ಕುಡಿಯಾಕ ಬಿಡಿದಾಗೈತಿ ಅಲ್ಲ, ನಾವ್ ರೊಕ್ಕ ದುಡ್ದಿದ್ದಲ್ಲ.
ಹ್ಮ್ ಹ್ಮ್
ಹಿಂಗಾಕಿಸಿಂದ್ರ ಬ್ಯಾಡ ಬ್ಯಾಡ ಅಂತೇಳಿ ಕಣ್ಮರಿಗೆ ಹೋಗಿ ದುಡ್ಕೊಂಡು ಚಾರು ಚೂರು ಚಾರು ಚೂರು ಹೊರ್ಕೊಂಡ್ವಿ.
ಹ್ಮ್
ಇನ್ನೊಂದ್ ಎರಡ್ ವರ್ಷ ಹಿಂಗೆ ಬಡ್ದಿರೋ ಸಾಲ ಹೊಕ್ಕದ.
ಸಾಲ ಹೊಕ್ಕದ ನೀವು.
ಇಲ್ಲಿ ಊರಾಗ ಕೂತ್ರಿ ಏನ್ ಹೊಕ್ಕದ?
ಹೌದ್ ನೋಡವ್ವ ಯವ್ವ, ಮುಂದಕ್ ಹೋದ್ರ ಅಕ್ಕದ.
ಆ ಒಂದ್ ಆ ಮತ್ತ ಇಲ್ಲೊಂದ್ ಐವತ್ ರೂಪಾಯಿ ಕೂಲಿ ಮಾಡಿವೇನು ಹಟ್ಟಿಗಿ ಬಟ್ಟಿಗಿ ಸರಿ.
ಹಾ ಏನ್ ಮಾಡ್ತೇವೆ ನಮ್ಮಲ್ಲಿ ಮುನ್ನೂರ್ ರೂಪಾಯಿ ಪಗಾರ ಹೊಕ್ಕ ಚಂತಾನ ಕುರ್ಪಿ ಹಿಡ್ಕೊಂಡ್ ಕೈಯಾಗ.
ಹಿಂಗಾಗಿ ಹೋಗಿದ್ದಿ ನೋಡಿ, ಏನ್ ಕೇಳ್ತಿ? ನೀವ್ ಹೋಗುದ್ರ ಒಂದ್ ದಗದಕ್ ಹೋಗುದ್ ಬಿಟ್ಟಿಯೇನ ಈಗ?
ಏನ್ ಅದೇ ಹೇಳ್ತೀನಲ್ಲ, ಬರೀ ಸಂಶಯ ಮಾಡ್ತದ ಗಂಡ ಎಲ್ರ ಹೋದ್ರ.
ನೀ ನೀ ನೀನ್ ಬಿಡ್ಕೊಳೆ, ದುಡ್ದ್ ಹಾಕಿ ಜೋಗಿ ಅನ್ಬೇಕು.
ಹಾ ಅದಕ್ಕಾಗಿ ಎಲ್ಲಾ ಹೇಳಿದ್ರ ಕೇಳ್ತದನು, ಕುಡಿ ನಿಷೇಧಾಗ ಒದರ್ತದ. ಹೊತ್ತ ಹೊಂಟಿದ್ ಮತ್ತ ನೂರ್ ರೂಪಾಯಿ ಕೊಡತ್ ಗಂಟು ಬೀಳ್ತದ ಮನ್ಯಾಗ. ನಾ ಕೊಡ್ಲಿಕ್ಕಂದ್ರ ಅಲ್ಲೇ ಮಗನ ಬರಿ ಸೋಂದ್ ಹೋಗ್ತದ.
ಆದ್ರೂ ಈ ಜಗತ್ತದಾಗ ಅದನ್ನೇ ಹೆಚ್ಚಾಗ್ಬಿಟ್ಟದ ಈಗ.
ಬರೀ ಸಂಶಯ ಮಾಡ್ತದ. ಅಲ್ಲಿ ಹೋದೆ ಅಂದ್ರ ನೀ ಯಾವ ಜೋಡಿ ಫೋನ್ಯಾಗ ಮಾತಾಡ್ತಿದ್ದಿ, ಹ್ಮ್ ನೀ ಅದನ್ನ ಮಾಡ್ತಿದ್ದಿ, ನೀ ಅವ್ರ ಗಾಡ್ಯಾಗ ಹೊಕ್ಕಿ, ಹಾಂಗ್ ಹಿಂಗ್ ಬಾಯಿಗೆ ಬಂದಾಗ ಮಾತಾಡ್ತದ.
ಹಾ ಹ್ಮ್,
ಅದಕ್ ನನಗ್ರಿ ಹರ್ಕತ್ ಆಗ್ಯದ. ದುಡ್ಕೊಂಬಂದ್ರ ಇಟ್ ಮಾಡಿ ಹಾಕ್ತದ, ಇರ್ಲಿಕ್ಕ ಸುಮ್ ಕುಂದಿರ್ತದ. ಆಯ್ತು ಬನ್ನಿ ಗಿಡ ನ್ಯಾಳ ಮಾಡೀವಿ, ಈಗ ಗಿಡ ನ್ಯಾಳ ಸುಮ್ ಕುಂದಿರ್ತೀನಿ ನೋಡಿ ಅಕ್ಕ.
ನೆಳ ರೈತ್ ಬಿಡಿಯವ ನಿಮ್ ಮನಿ ಮುಂದ್ ಇಟ್ ಕುಂದ್ರಾಕ.
ಹ್ಮ್
ನಮ್ ಮನಿ ಮುಂದ್ ಅದಾವ ಒಂದ್ ಎರಡ್ ಗಿಡ.
ಎಲ್ಲಾನು ಬಡದಿರ್ ದಾಗದ ಹೊಕ್ಕ ಯಾವ ಊರದ್ರ ನಾವ್ ಸುಮ್ ಹಿಂಗ್ ಕೂತಿರ್ತೇವಿ.
ಹ್ಮ್,
ಹಿಂಗ ಆಕಿ ನಮ್ಮ ನಾಯ್ಕೋಡಿ ಈಕಿ ಏನವ ಆಕಿ ನಾಯ್ಕೋಡಿ ರೇಣುಕ ಅದಾಳಲ್ಲ, ಆಕಿ ಇಟ್ ಬರ್ತಾಳ.
ಹ್ಮ್ ಹ್ಮ್
ಆಕಿನ ಗಂಡ ಎಲ್ಲಿ ಕಳ್ಸೋದಿಲ್ಲತ್ತ. ಅದಿಟ್ ಮನ್ಯಾಗ ಕುಂದಿರ್ತದ. ಅದಿಟ್ ಬತ್ತಂದ್ರ ಈಗ ಮಾತ್ ಹೇಳ್ಕೊತ ಇಬ್ರು ಕೂಡಿ ಒಂದ್ರ ಟೈಮ್ ಪಾಸ್ ಮಾಡ್ತೀವಿ. ಈಗ ಮತ್ ಹೊಟ್ಟೆ ಹಸಿನ ಇಟ್ಟು ಉಣ್ಣುದಾಗ ಸುಮ್ ಕುಂದ್ರದಿ ಇಲ್ಲಿ.
ಏನ್ ಮಾಡೋದ, ನಮ್ ಬಿಡ್ಲಾರ್ ಕರ್ಮ್ ನೋಡಿ. ಈಗ ಮತ್ ನಾಳೆ ದಗಕ್ ನಿಂದ್ರಬೇಕ್ ನಾವು.
ಹಾ ಏ ಅದ ಅದೆಲ್ಲ ಈಗ ಅದ ಉಳ್ಳಿಗಡ್ಡಿ ಸೋಸು ನಡ್ದಾವ.
ಬಿಟ್ರ ನೆಲಿಲ್ಲ ನಡ್ದ ಅವ್ರ ಕೂಡ ಹೋಗ್ಬಿಡ್ತೀನಿ ನಾನು.
ಹಾ ಮುಂದ್ ಪಗಾರ. ಹ್ಮ್ ಅದ ನಾಲ್ಕ್ ದಿನ ಇರ್ರಿ ಮನ್ಯಾಗ ದುಡದ್ರ ಹೈರಾಣ್ಯಾಗ ಬಂದಿರಿ.
ಹ್ಮ್ ಏನ್ ನಾಲ್ಕ್ ದಿನ ಇರ್ತೇವ, ನಾಲ್ಕ್ ದಿನ ಇದ್ರ ಮತ್ ಮನಿ ಸಂಸಾರ ನಡಿಬೇಕಲ್ಲ.
ಏ ಮತ್ ದುಡ್ಕೊಂಡ್ ಬಂದಿರಲ್ ರೊಕ್ಕ
ದುಡ್ಕೊಂಡ್ ರೊಕ್ಕ ತಂದಿವನ, ಬರೀ ಸಾಲದರ್ಗೆ ಹರ್ದು ಬಂದೀವಿ ಅಡಾನ್ರಿ.
ಆಡ್ ವರ್ಷ ತೊಗೊಂಡಿದ್ರೇನ?
ಹ್ಮ್ ತಗೊಂಡ್ ಕೊಟ್ಟು ಹೋಗಿಬಿಟ್ಟಿವಿ. ಮತ್ತ ಈಗ ದುಡ್ದ ತಿನ್ನೋದು, ಈಗ ದುಡ್ಡು ತಿನ್ನಿ ದುಡ್ದು ತಿನ್ನುತನ ನೆಲಿ ಇಲ್ಲ ನಮ್ಗ.
ಹ್ಮ್ ಏನ್ ಮಾಡ್ತಿ ನೋಡವ. ಹ್ಮ್ ಮತ್ತೇನ್ ಬರಾ ಗೋವಾದಿಂದ ದಾರು ಗೀರು ತೊಗೊಂಬಂದ್ರಿ ಏನ್ ಕಾಜು ಗೀಜು?
ಏನ್ ಮಾಡುದು ಇಲ್ವಾ? ಏನ್ ಅಂತದ ಏನ್ ತರಂಗಿಲ್ಲ, ಗಾಡಿ ಏನ ಹಿಡಿತಾರತ್ತ.
ಯಾಕ ನನಗೂ ಸ್ವಲ್ಪ ಕೆಮ್ಸಾಕತೈತಿ, ಏನೋ ಕಾಜುದಾರ್ ಕುಡಿಬೇಕತ್ತಾರ ಒಂದಿಟ್ಟು
ಅಯ್ಯ ನಾವಂತರ ಅಂತವ್ರ ಅಲ್ವಾ. ಮತ್ತ ಅದ ಏನ್ ನಮ್ ಕುಡುಕ ಏನ್ ತೊಂದದ ಏನ್ ಮಾಡ್ಯದ ಕೇಳ್ತೀನಿ ತಗೋ.
ನೋಡಿ ಕೇಳಿತ್ತದ ಒಂದಿಟ್ಟು ಕೊಟ್ಟು ಕಳಸು.
ಹ್ಮ್ ಕಳಸ್ತೀನಿ ತಗೋ.
ಹ್ಮ್ ಕೆಮ್ಮಸ್ತದ, ಕೆಮ್ಮಿಗೆ ದಮ್ಮಿಗೆ ಅದು ಕಾಜು ಚಲೋ ಆತ, ಗೋವಾದಿಂದ ತರ್ಸ್ಕೊಂಡ್ ಕುಡಿತಾರ ಊರಾಗ.
ಅವನೇ ಏನ್ರ ತೊಂದ್ರ ಮಾಡಿದ್ರ. ಹೌದಾ?
ಹ್ಮ್ ಬಾಳ ಚಲೋ ಆತ ಯವ್ವ.
ಹ್ಮ್ ನನಗ್ ಗೊತ್ತಿಲ್ಲವ, ಆಟ ದಿನ ಆದ್ರೂ ಗೊತ್ತಿಲ್ಲ.
ಗೊತ್ತಿಲ್ಲ ನಿನಗ ಅಲ್ಲಿ ಆಸ್ತಿಲ್ಲ
ರಗಡ್ ಕೆಮ್ಮ ನಗಡಿ ಬಂದಿತ್ತು ನೋಡು, ನಮ್ಗೇನ್ ಗೊತ್ತೇ ಇಲ್ಲ.
ಏ
ಇದಾರ ನಮ್ದಾರ ಜೋಗ್ಯಾತ ಕುಡುದ್ ಮುಕ್ಕಳ ಯಾರ್ಯಾಗ ಬೂತಾನ.
ಪ್ಯೂರ್ ಪ್ಯೂರ್ ಇರ್ತದ, ಇಟ್ ಕುಡಿಬೇಕತ್ತದ.
ಹ್ಮ್
ಇಟ್ it ಕುಡಿದ್ರ ಕೆಮ್ಮ ಎಲ್ಲ ಕತ್ತರಿಸಿ ಹೊಕ್ಕದತ್ತ ನಿನ ಹುಚ್ಚಿ.
ಹ್ಮ್ ಅಯ್ಯ ಇದ್ ಬೇಕಾದಾಗ ನಮ್ ಮುದುಕ ಹೇಳ್ಬೇಕಿಲ್ಲ ನನಗ.
ಹಾ
ಕೆಮ್ಮ ನಗಡಿ ಆಗಿ ನೆಳತ್ತಿದೆಲೆ ಬೂತಿದಿ, ಒಂದ್ ಖಾರದ ಕಾಜದ್ದು ಒಂದ್ ಕೊಟ್ರ ತಾರ ತಂದ್ ಕೊಡ್ತೀನಿ ಕುಡಿ, ಆರಾಮ್ ಕಡ್ತಾನ ನಿದ್ದೆ ಕೆಮ್ಮ ಹೊಕ್ಕದ ಅನ್ಬೇಕಿಲ್ಲ.
ಹಾ ಹಾ
ಏನ್ ಅಂದಿಲ್ಲ ನನ್ ಕೊಟ್ಟಿಲ್ಲ, ತಂದದ ಏನ್ ಮಾಡಿ ಕೇಳ್ತೀನಿ, ಇತ್ತಂದ್ರ ಕೊಡಿಸ್ತೀನಿ.
ಹಾ ಅಯ್ಯೋ ಗಂಡಸರ್ದೇನ್ ಕೇಳ್ತಿ, ಇಟ್ ಮುಕಳೆ ಹಾಕೊಂಡ್ ಅಂದ್ರೆ ಹ್ಯಾಂಡ್ರ ಮಕ್ಳು ಬರೋದಿಲ್ಲ ಏನಕ್ಕ ಬರೋದಿಲ್ಲ, ಅವ್ರದೇನ್ ಹೇಳ್ತಿದಿ.
ಹ್ಮ್ ನೀನೇ ನನ್ ಗಂಡ ತಂದಿದ್ನಾರ ಒಂದ್ ಕ್ವಾಟರ್ ಇಷ್ಟ್ ಕೊಡ್ತೀನಿ, ಕುಡ್ತಾ ಕುಡ್ದ್ ನಿಂತ್ ಬಿಡ ತೂಲು ಏನ್ ಆಗದ ನಿನ್ ಗಂಡಗ.
ಹಾ ಚಂದಿಲ್ಲ. ಹ್ಮ್ ಏ ಹಂಗೆಲ್ಲ ಏವ ಹಂಗೆಲ್ ಮಾಡಾಕ ಹೋಂದಿ, ಅದ ಸುಮ್ಮ ಒಂದಿಟ್ ಕುಡಿಬೇಕತ್ತ ಅಂದ್ರ ಅದ.
ಹಾ ಅಯ್ಯ ದಿನ ನೀ ಹೆಂಗ್ ಹಾರಾಡ್ತಿಲ್ಲ ನೋಡಿ ಅಂತ ತಗೋ ಒಂದ್ ಪೈಲ್ನ್ಯಾಗ.
ಏ ಎಲ್ಲಿ ತಂದಿಟ್ಟೇವ ಊರಾಗ ಮಂದಿ ನೋಡಿದವ್ರ ಮಕ್ಕಾರ ಅಂತೀನಿ ಏನ ಅಂತಾರಲ್ಲ.
ಯಾರ ಯಾಕ ನಗ್ತಾರ? ಗಂಡ ಹೆಂಡ್ರ ಜಗಳ ನಮ್ಮದು ಅನ್ನು ಹಾಕಿ ಗುಮ್ಮು.
ಚಂದಿಲ್ಲ ಯವ್ವ ಬ್ಯಾಡ.
ಹ್ಮ್
ಅದ ಸ್ವಲ್ಪ ಕೆಮ್ಮಸ್ತದ, ಕೆಮ್ಮದ ಅದಕ್ಕ ಹರ್ತಾಕದ ಕಟ್ಟರ್ತದತ್ತ.
ಎದಕ್ಕ ಕಟ್ಟಿರ್ತದ ತಗೋತೇನ ಗಂಡಗ ಕಟ್ಟಿರ್ತಕ್ ಕುಡಿತೆ ನೋಡು.
ಏ ಅಂತ ದೇವನಿ ಹಂಗ ಮಾಡಿದ್ರ ನನ್ ಗಂಡ ಹಂಗ ಮಾಡಿದ್ರ ನನ್ ಗಂಡ ಬಿಡ್ತಾನ.
ಹಾ ಹೇಳಾಕ ಬರುದಿಲ್ಲ. ಏನ್ ಮಾಡ್ತಾನ?
ಅಯ್ಯೋ ಚಂದಿಲ್ಲ ಯವ್ವ, ನನ್ ಗಂಡನ್ ಬಡ್ತಿನ ಗೊತ್ತಿಲ್ಲ ನಿನಗ.
ಹಾ ತೀರಾ ಅಟ್ಟ ಬೇರೆ ಅದ ನನ್ ಗಂಡನ್ಕಿನ
ಹ್ಮ್ ಕುಡಿದ್ ನಿಷೇಧ ಕುಡಿದ್ ನಿಷೇಧಾಗ ಏನ್ ಕೈ ಸಿಗ್ತ ಅದನ್ನ ತೊಗೊಂಡ್ ಹೆಡ್ತಾನ.
ಬೇಸ್ ಮಾಡ್ತಾನ
ಒಂದ್ ಹೊಡ ಒಮ್ಮೆ ಹಾಕಿ ಬಡ್ದದ್ದ, ಅರಿಶಿನ ಅರಿಶಿನ ಹಚ್ಚಿ ಕಾಸಿನ ಏನ್ ಮಾಡ್ತಿ ಹಂಗ ಹೊಡೆದದ್ದ.
ಬ್ಯಾಡವ ಅಂತ ಗಂಡದರ್ ಸುಖ ಹಿಂಗ ನೋಡು.
ಹಾ ಏನ್ ಮಾಡ್ತೇವು, ಯಾವ ಮಾಡ್ಯಾನ ಇದನ್ನ ಗಂಡ ಹ್ಯಾಂಡ್ರು ಸಂಸಾರ ಅನ್ನೋದ್ ಯಾವ ಮಾಡಿಟ್ಟ ನನ್ನ ಹಾಟ್ಯಾನ ಮಗ ಒಯ್ದು.
ಹ್ಮ್ ಅದ್ ಕಾಲ್ ಕಾಲ್ ಅಂತ ಬಂದದಲ್ವಾ, ನಮ್ ಕಾಲಿದ್ದೇನು ಬಂದಿಲ್ಲ
ಚಂದಿಲ್ಲ ಚಂದಿಲ್ಲ ಅಕ್ಕ ಸಂಸಾರ ಚಂದಿಲ್ಲ, ಯಾವ ಮಾಡ್ಯಾನ ಇದನ್ನ.
ನೋಡ್ತಿಲ್ಲ. ನಾಂದ ಎಂತ ಕುಡ್ಕೊಂಡ್ ಗಂಡದಾಗ ಏಳು ಎಂಟು ಮಕ್ಳು ಕಟ್ಕೊಂಡ್ ನಾವ್ ಹೆಂಗ್ ಮಾಡಿರ್ಬೇಕ ಅವಾಗ.
ಹ್ಮ್ ಅಲ್ಲ ಯಾಕ ಎಷ್ಟೊತ್ತು ಬಡದಾಡೋದು ಇಟ್ಟು ಒಂದು ದೊಡ್ಡ ಹಟ್ಟಿಗೆ ಆಗಿ ಎಷ್ಟು ಬಡದಾಡ್ತದೆ ಅಕ್ಕ.
ಆ ರಗಡ್ ಬಡ್ದಾಡಿ
ಅಲ್ಲಿ ದುಡಿಬೇಕು ಇಲ್ಲಿ ದುಡಿಬೇಕು, ನಾಲ್ಕು ದುಡ್ಡು ಗಳಿಸ್ಬೇಕು, ಗಳಿಕೆ ಮಾಡ್ಬೇಕು, ಎಷ್ಟ್ ಆಸೆ ಯವ್ವ ಯಾಕ ಮನುಷ್ಯ.
ಆ ಹುಡ್ತದ ಒಂದಿನ, ಸಾಯ್ತದ ಒಂದಿನ. ಆಟ ಹಟ್ಟಿಗಾಗಿ ನಮ್ಮನೆ ಎಲ್ಲಾ ಬಡದಾಡ್ಬೇಕು ನೋಡು. ಆ ಬೈದವ್ರ ಕೈಲಿ ಬೇಸ್ಕೋಬೇಕು, ಅಂದವ್ರ ಕೈಲಿ ಅನ್ಸ್ಕೋಬೇಕು, ಹೊಡೆದ್ರ ಕೈಲಿ ಹೊಡ್ಸ್ಕೋಬೇಕು.
ಅಂತೂ
ಆ ಮತ್ ಮಾಡಿ ಮಟ್ಟಿ ಅವಕ್ ಮತ್ ಅವ್ರ ಕೈಲಿ ಉಗುಳ್ಸ್ಕೋಬೇಕು. ಏನ್ ಮಾಡ್ತಿ, ಚಂದಿಲ್ಲ ಓ ಬಾಳೆ ಹಣೆ ಬರ್ಯಕ್ಕ.
ಅಟ್ಟೆ ಬಾಳ ಚಂದಿಲ್ಲ ಅನ್ನಂಗಲ್ಲ. ನನ್ ಗಂಡ ನೋಡಿದ್ರ ಏನಂತೀಯ ನೀನ್? ಅಂತದ್ ಕಟ್ಕೊಂಡ್ ದೇಶ ಎಲ್ಲ ದಿಕ್ಕಲ್ಲ ತಿರುಗಿ ಬಂದೆ ಮಕ್ಳು ಕಟ್ಕೊಂಡು.
ನೀನು ಗಟುಳ್ ಯಾಕೆವ ಯಾಕ ಇಷ್ಟ್ರನ್ನು ಕಟ್ಕೊಂಡು ಮತ್ತ ಊರ್ ಬಿಟ್ಟು ಹೋಗಿ ಎರಡ್ ಲಕ್ಷ ರೂಪಾಯಿ ದುಡ್ಕೊಂಡ್ ಬಂದಿರ ಹೌದವ ನೀನು.
ಏನ್ ಮಾಡ್ತಿ
ಆ ಹೆಣ್ಣು ಮಗಳಾಗಿ ಏನ್ ಮಾಡ್ತೇವು, ಚಂದಿಲ್ಲ.
ಏನ್ ಮಾಡ್ ಇಟ್ಟ ಮಕ್ಕಳ ಲಗ್ನ ಮಾಡ್ದೆ, ಇದ್ರ ಕೂಡ ಕುಡ್ಕೊಂಡ್ ಕೂಡ ಗುದ್ದಾಡ್ ಗುದ್ದಾಡ್ದ ಮೈ ಮ್ಯಾಗ ಒಂದ್ ಗುಂಜಿ ಬಂಗಾರ ಇಲ್ಲ ನೋಡಿ. ಏನ್ ಮಾಡ್ತಿ ಹೇಳು? ಇಟ್ಟ ದುಡದ್ರ ಮಂದಿ ಮೈ ಮ್ಯಾಗ ಎಟ್ಟ ಬಂಗಾರ ಬೆಳ್ಳಿ ಹಾಕೋತಾರ.
ಏನ್ ಮಾಡ್ತೀವಿ ಅಕ್ಕ?
ನನ್ ಗಂಡ ಒಂದು ಏನು ಮಾಡಿಸ್ಕೊಡಲ್ದು.
ಹ್ಮ್ ಓ ತವ್ರ ಮನೆಯವ್ರ ನಮಗೂ ನನ್ನ ಹೆ- ಹೆಣ್ಣಾಯಿ ನನಗೊಂದು ಬೋರ್ಮಾಳ ಮಾಡಿಸಿತ್ತು.
ಎಲ್ಲಿಗಾರ ಹಾದ್ರ ಬಂದ್ರ. ಹ್ಮ್
ಅದು ಬೋರ್ಮಾಳ ಹೋಗಿ ಎಲ್ಲಿ ಇಟ್ಟು ಬಂದ್ ಕಿಸಿದ ಅದು ಕುಡಿದಿಟ್ಟು ಖಾಲಿ ಮಾಡಿ ಹೋಗಿತ್ತು. ಆ ಮತ್ತೆ ತಾಳ್ಯಾನ ಗುಂಡ ಸಾತಿಲ್ಲ ನನಗ ಗಂಡ, ಏನ್ ಮಾಡ್ತೀಯಕ್ಕ?
ಸಾತಿಲ್ಲ, ಸಾಲಂಗಿಲ್ಲ ಕುಡ್ಕುರ್ಗ ಏನು ಸಾಲಂಗಿಲ್ಲ.
ಹ್ಮ್ ತಾಳ್ಯಾನ ಗುಂಡ ಅರ್ಧ ತುಲಿ ತಾಳ್ಯಾನ ಗುಂಡ ಮಾಡಿಸಿದ್ಲು ನಮ್ಮ ಅವ್ವ ಇದ್ದಕ್ಕಿ.
ಹ್ಮ್ ಹ್ಮ್
ಹ್ಮ್ ಅದನ್ನ ಹೋಗಿ ಕಿಸಿಂದ ಕುಡಿದ ನಿಷೇಧಾಗ ಎಲ್ಲಿ ಇಟ್ಟು ಬತ್ತ ಏನ್ ಹೋಯ್ದು.
ಬೇಸ್ ಮಾಡ.
ಕೊಡ್ಲಿಕ್ಕಂದ್ರ ಹೊಡ್ಯಾಕ್ ಚಾಲ ಮಾಡ್ತಾನ, ಮೈ ಹಣ್ಣು ಮಾಡಿ ಬಿಡ್ತಾನ.
ಹ್ಮ್ ನಮ್ದು ಹಂಗೆ ಮಾಡ್ತದ.
ಹ್ಮ್ ಕಿವ್ಯಾನು ಆ ಕಿವ್ಯಾನ್ ಬೆಂಡೋಲಿ ಸತ್ಯ ಉಳ್ದಿಲ್ಲ ನೋಡಗ.
ಹ್ಮ್
ಯಾವ್ದೋ ಜೋಗ್ಯಾರ ಹಾಕೊಂಡ್ ಹತ್ತು ರೂಪಾಯಿ ಕೊಟ್ಟು ಏನ್ ಮಾಡ್ತಿ? ಕಿವ್ಯಾನ್ ಬೆಂಡೋಲಿ ಉಳ್ದಲ್ ನನ್ ಗಂಡಗ. ಹ್ಮ್ ಏನ್ ಮಾಡುದ ಯಾಕ ಚಂದಿಲ್ಲ.
ಇಂತ ಗಾಂಡದರ್ ಇದ್ರ ಏನ್ ಮಾಡುದು ಕುರ್ ತಗೊಂಡು? ಹಾ
ಈಗ ನೋಡ್ಯವ ನಮ್ ಸಸ್ಯಾರು ಬಂದಾರ, ಈಗ ಹೊರಗ್ ಹೋದ್ರ ಆಗ ಕಾಲಿಗ್ ಮಣ್ಣ್ ಹತ್ತದ ಅಂತಾರ. ಏನ್ ಮಾಡ್ತಿ?
ಹೌದು, ಅವ್ರು ಇಂತಾವ್ ನಮ್ ಗಂಡ ಅವ್ರ ಪುಣ್ಯ ಮಾಡಿ ಬಂದಾರ.
ಅವ್ರ ಹೆಂಡ್ರನ ಅವ್ರ ಹಂಗ ಇಟ್ಟಾರ, ನಮ್ ಗಂಡದಾರ ಇಂತಾವು. ಹ್ಮ್ ಅವ್ರ ಮನ್ಯಾಗ ಹೇಳ್ತಾರ, ನಾ ದಗದ ಕೊಟ್ಟಂದ್ರ ಮನ್ಯಾಗ ನೀರ್ ತುಂಬಿಡ್ಬೇಕು ನೋಡು, ಕಟ್ಟಿಗೆ ಕಡ್ದಿಡ್ಬೇಕು ನೋಡು, ಮಕ್ಳ ಜಳಕ ಮಾಡಿಸಿ ಶಾಲಿ ಕಳಿಸು ಹ್ಮ್ ಅಂತ ಅವ್ರ ಎಷ್ಟ್ ಕಾನೂನು ಮಾತಾಡ್ತಾರ ಈಗ ನನ್ನ ಸಸ್ಯರು.
ಹ್ಮ್ ಹೌದೌದು, ಈ ಕಾಲನೇ ಹಂಗ ಬಂದದಲ್ಲ, ಯಾರು ಮಾಡಾಕಿಲ್ಲ, ಅವ್ರ್ದ ನಡೀತದ ಈಗ.
ಹ್ಮ್ ಹ್ಮ್ ಇರ್ಲಿಕ್ಕ ಅಂಗಳಕ್ ನಿಂತು ಬಿಡ್ತಾವು ಮರದಿ ತಗೊಳಾಕ.
ಹ್ಮ್ ಹ್ಮ್
ಹ್ಮ್ ಗಾಂಡದಾರ ನೀ ನಮ್ಮನ್ನ ದುಡಿಸ್ಕೋತಾರ ನೋಡ ಯಾಕ. ಆ ನಾವು ಹೆಂಗ್ ಬಾಳೆ ಮಾಡಿದ ನಮ್ ಗಂಡದಾರ ಕೈಯಾಗ.
ಅದೇ ಈಗ ಬಂದದಲ್ಲ, ಕಾಲನೇ ಹಂಗ ಬಂದದ. ನಮ್ಮನ್ ಹಂಗ ಇದ್ದಿದ್ದಲ್ಲ, ನಮ್ಮನ್ ಹಾಕಿ ಒದ್ದ ರುಬ್ತಿದ್ರು ಚಂತನ ಮತ್ ಮೂರಕ್ಕ.
ಅಯ್ಯೋ ಚಂದಿಲ್ಲ ಓಯವ್ವ. ಬ್ಯಾಳ ಬೆಳಗ್ರ ನಾಲ್ಕ್ ಗಂಟೆಗೆ ಎದ್ದು ಬಾಯಿ ಹೊರಾಕ್ ಹೋಗ್ಬೇಕಕ್ಕ ಅವಾಗ.
ಹ್ಮ್ ಹ್ಮ್ ಹೌದು, ಬಾಯಿ ಹೊತ್ತೇವು ಅವೇ ಬಾಯಿ ಹೊತ್ತವ್ ನೋಡಿ.
ಆ
ಈಗ ಮೊಳಕಾಲ್ಗಳು ಹೇಳಾಕ್ ಬರಲ್ಲ, ಕುಂದ್ರಾಕ್ ಬರುದಿಲ್ಲ.
ಏನ್ ಮಾಡ್ತಿ ಅವಾಗ? ನಾಲ್ಕಂಡ್ ರೊಕ್ಕಕ್ಕೆ ಎಂಟೆಂಟ್ ರೊಕ್ಕಕ್ಕೆ ನಾವ್ ದುಡ್ದೇವಿ. ಆ ಈಗಿನವ್ರು ಮುನ್ನೂರ್ ರೂಪಾಯಿ ಆಡ್ಕೊತ ಹೋಗಿ ನಾ ಬರೀ ಮಾತ್ ಹೇಳ್ತಾರ, ಮಾತ್ ಹೇಳಿ ಮನಿಗ್ ಬರ್ತಾರ ಮುನ್ನೂರ್ ರೂಪಾಯಿ ತಗೊಂಡು.
ಈಗಿನಾರು ದುಡಿತಾರ?
ಏನ್ ಮಾಡ್ತೇವು, ನಮ್ಮಂಗ ಏನ್ ದುಡಿತಾರ ಈಗಿನ ಹೆಂಗಸರು?
ಊಟ ಅದ ಮಾಡಿ ಏನು?
ಇನ್ನ ಇಲ್ಲ ಯಾಕ, ಸುಮ್ಮ ಹಂಗ ಕೂತಿದ್ದೆ, ಚಾ ಕುಡದೆ ಮುಂಜಾನೆ ಇಟ್ಟು.
ಹ್ಮ್ ನಿನ್ ಗಂಡ ಎಲ್ಲಿ ಹೋಗ್ಯಾನ?
ಹೋಗ್ಯಾರ ಏನದ ದಗದೇನದ ಕುಡಿದು ಸುಮ್ ತಿರುಗುದು. ಎಲ್ಲಿ ಹೋಗಿ ಅಲ್ಲಿ ಮ- ಹನುಮಂತರ ಗುಡಿ ಕಟ್ಟಿ ಬಿದ್ದಿರ್ತದ, ಪಾಟ ಇಟ್ಟು ಬರ್ತದ, ತೆತ್ತದ, ಮತ್ ಹೊಕ್ಕದ.
ಹಾ ಹ್ಮ್
ಅದ್ರ ಏನ್ ಚಂದ ಇಲ್ಲ.
ನಮ್ದು ಏನ ಮನಿಗೆ ಎತ್ತಿಲ್ಲ ನೋಡಿ. ಅದು ಬರ ದಾರ್ಯಾಗ ಎಲ್ಲಿ ಸಿಕ್ಕ್ರನ ಅವ್ರ ಕುಡ್ಕ್ ಮ್ಯಾಳ ಅವ್ರಿಗೆ ತಂದದನ ಅವ್ರಿಗೆ ಇವ್ರ ಊಟ ಕೊಟ್ಕೋತೀನಿ.
ಹ್ಮ್
ಎಟ್ಟತ್ತಿಗೆ ಮನಿಗ್ ಬಂದ್ ಹತ್ತದನ ಗೊತ್ತಿಲ್ಲ. ಸಂಜಿಕ್ ಬರ್ತದ ಮುಂಜಾನೆ.
ನೋಡ್ ಒಂದಿಟ್ ತಂದಿತ್ತಂದ್ರ ಒಂದಿಟ್ಟು ಒಂದಿಟ್ಟು ಕಾಜು ಇತ್ತಂದ್ರ ಕೊಟ್ಟ ಕಳ್ಸಿ ಹುಡುಗರ ಕೈಯಾಗ.
ಹ್ಮ್ ಯಾಕಲ್ಲ ಕಟ್ ಕಳ್ಸ್ತೀನಿ. ಇನ್ನ ಮನಿಗ್ ಬಂದಾನ ಇಲ್ಲ ಏನ್ ಸಂಜಿಕೆ ಬರ್ತಾನ ಯಾರಿಗ್ ಗೊತ್ತ. ಎಲ್ಲಾರ್ನ ಇವತ್ ಬಂದಾನ ಎಲ್ಲಾರ್ನ ಮಾತಾಡ್ಸ್ಬೇಕಲ್ಲ, ಅವ್ರ ದೋಸ್ತುಗಳು ಇರ್ತಾರಲ್ಲ.
ಹ್ಮ್ ಹೌದು.
ಹ್ಮ್ ಕುಡುಕದೊಂದ್ ಮ್ಯಾಳ ಇರೋದಿಲ್ಲ ಸಂಘ ಅವ್ರದ್ದು, ಅವ್ರನ್ನೆಲ್ಲಾ ಮಾತಾಡ್ಸ್ಬೇಕಲ್ಲ ಬಾವ.
ಹಾ ನಡಿತ ಯಾಕ?
ಹ್ಮ್ ಹೋಗಿ ಮತ್ ಏನ್ ಈಗ ಬಂದೀವಿ, ಬೆಳತನ ನಿದ್ದಿಲ್ ಕಣ್ಣಿಗೆ.
ಹಾ
ಈಗ ಒಂದಿಟ್ ಜಳಕ ಪಳಕ ಮಾಡಿ ಒಂದಿಟ್ ಏನ್ರ ಹೊಟ್ಟಿಗೆ ಒಂದಿಟ್ ಮಾಡ್ಕೊಂಡ್ ತಿನ್ಬೇಕಲ್ಲ.
ಹ್ಮ್ ಏನ್ ಬಸ್ಸಿಗೆ ಬಂದ್ರೇನು?
ತಿಂದು ಒಂದ್ ತಾಸ. ಹ್ಮ್
ಯಾವ್ದು ಇದು ನಮ್ಮ ಬಾಗೇವಾಡಿ ಡಿಪ್ಪುದೇನ?
ಮುದ್ದೇಬಾಳ್ ಡಿಪುದ್.
ಯಾವ್ದೋ ಒಂದ್ ಡಿಪ್ಪುದ್ ಬಂತವ ಯವ್ವ, ನಮಗೂ ಗೊತ್ತಾಗದಲ್ಲ. ಇವತ್ ಬಂದಿವಲ್ಲ, ಯಾವ್ದೋ ಒಂದ್ ಬತ್ ಬಂತ ಅಲ್ಲಿ ಬಾಗೇಡ್ಯಾಗ.
ಹ್ಮ್ ಎಲ್ಲಿರ್ತಿದ್ರಿ ಅಕ್ಕ ಗೋವಾದಾಗ?
ಗೋವಾದಾಗ ಅದು ಏನೋ ಅಂತಾರ ನೋಡು ಯಪ್ಪ, ನನಗ ಊರ ಆ ಕಡೆ ಹೆಸರ ಬರುದಿಲ್ಲ.
ಹ್ಮ್
ಏನ ಡೋಣ ಮಾರ್ಗ ಡೋಣ ಮಾರ್ಗ ಹಾ, ಅದ ಏನ ಅಂದ್ರು ಅದ ಅಲ್ಲಿದ್ದೀವಿ ನೋಡ್ ಗುಡ್ದಾಗ.
ಡೋಣ ಮಾರ್ಗ. ಹ್ಮ್ ಎಂತ ಹೆಸರದಾರ ಡೋಣ ಮಾರ್ಗ ಅವು.
ಹ್ಮ್, ಏನ ಡೋಣ ಮಾರ್ಗ, ಬಿಚಲಿ ಕಚಾಲಿ ಅಂತವೆಲ್ಲ ಹೆಸರ ಬರುದಿಲ್ಲ.
ಅಯ್ಯ
ಶಿವಲಿ ಚೋಪಡ ಗಿಪಡ ಅಂತ ಹೆಸರು ನೋಡವು.
ಹ್ಮ್
ಹ್ಮ್, ಈ ಶಿವಲಿ ಪೂಲ್ ದಾಟಿ ಹೋಗಿದ್ವಿ.
ಹ್ಮ್ ಏನಿವ ನಮಗೇನು ಗೊತ್ತ, ನಾವೇನ್ ಅಲ್ಲಿ ಹೋಗಿಲ್ಲ ಬಂದಿಲ್ಲ, ನಮ್ಗೇನು ಗೊತ್ತಾಗ್ಬೇಕು.
ಹ್ಮ್, ಹೋಗಿದ್ದೀವಿ ಅಂತಲ್ಲಿ ಹೋಗಿದ್ದೀವಿ. ಅದಕ್ಕ ಏನ್ ಮಾಡುದು, ಹೋಗ್ತೀನಿ ಹೋಗಿ ಒಂದಿಟ್ಟು ಜಳಕ ಮಾಡ್ತೀನಿ. ಸುಡು ಸುಡು ನೀರ್ ಹೆಚ್ಚಾರ ಏನ್ ಮಾಡ್ರ ಸಸ್ಯಾರು.
ಹ್ಮ್
ಮತ್ತ ಮತ್ತೇನ ಬರ್ಲಿಲ್ಲ ಯಾಕಡ ಅಲ್ಲ ಅಂತ ಹುಡುಕ್ಯಾಡ್ತಾವು. ಈಗ ಹೋಗಿ ಒಂದ್ ನೀರ್ ಕಾಯ್ಸಂದ್ರ ಸುಡು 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 ನೀರ ಜಳಕ ಮಾಡ್ತೀನಿ.
ಹ್ಮ್ ಹ್ಮ್
ಜಳಕ ಮಾಡಿ ಒಂದಿಟ್ಟು ಏನ್ರ ಮಾಡಿದ್ರ ತಿತ್ತೀನಿ.
ಆಟೆ ಮಾಡ.
ತಿಂದು ಒಂದ್ ಎರಡ್ ತಾಸ ಅಡ್ಡ ಆಗ್ತೀನಿ.
ಅಡ್ಡ ಅಡ್ಡ ಮಕ್ಕೋ, ನಿದ್ದಿಗಟ್ಟು ಬಂದಿರಿ ಮಕ್ಕೋರಿ, ಮನುಷ್ಯ ಪ್ರೆಸ್ ಆಕೈತಿ.
ಹಾ ಹಾ, ಅದಕ್ಕೆ ಮತ್ ನಾಳೆಗೆ ಐತಲ್ಲ, ಮತ್ ಯಾರ್ ಕೂಡ ಯವ್ವ ಅಕ್ಕನ್ ಕೂಡ ಹೋಗುದ್ ಕೇಳ್ಕೊಂಡ್ ದಗದ.
ಹ್ಮ್ ಹೋಗಕತ್ತಿ. ಈಗೇನ್ ಅದಾವ ಉಳ್ಳಾಗಡ್ಡಿ ಸುಡ್ಸು ನೋಡ್ದಾವ, ಮನಿಗ್ ಉಳ್ಳಾಗಡ್ಡಿ ಹಾಕಾವ.
ಹ್ಮ್ ಹಾ, ಊಟ ಮಾಡಿ ಅನ್ ನಡಿಲೆ ಅಂದ್ರನ.
ಹ್ಮ್ ನಡಿ, ನಾನು ಊಟ ಮಾಡ್ತೀನಿ, ಹೊಟ್ಟೆ ಹಸ್ತದ.
ಹ್ಮ್, ಒಂಜರ ಒಗ್ಗಂಟು ಹೊರಿಸ್ಬಿಡವ ನನಗ.
ಎತ್ತಲ್ಲ.
ಎತ್ತದಲ್ಲ ವಾಜ್ಯ ಅದ.
ಹಾ ಇಲ್ರಿ ಇವ ನಮ್ಮ ಮೊಳಕಾಲ ಹಿಡ್ಕೊಂಡವ.
ಅವ್ ಹಿಂದಕ್ಕೆಲ್ಲ ಹಸಿ ಮೈಯಾಗ ಹಸಿ ಬಿಸಿ ಬಾಣತನ ಮಾಡ್ಕೊಂಡು ದುಡ್ದಿವಲ್ಲ, ಅವೇ ನೋಡಿ ಈಗ ಬ್ಯಾನಿ ಹೇಳುವ ಅಂದ್ರ ಹೆಂಗ ಎತ್ತೇನ ಯವ್ವ ಒಪ್ಪರ್ಯ
ಹಾ ಹಂಗ ಯಾಕ
ನನಗ ಎತ್ತಾಗಲ್ಲ, ಒಂದ್ ತಾಕತ್ನ ಇಲ್ಲ. ಇದೇ ಗಾಂವಗಲ್ ನಿಂದ್ರ. ಹ್ಮ್, ಎಷ್ಟ ಅಜ್ಜಿ ಹೆಂಗ ಹತ್ಕೊಂಡ್ ಬಂದಿನ್ ನೋಡಿ.
ಇವ ಎಂತ ವಾಜ್ಯದ ಯಾಕ ಹೆಂಗ ತಗೊಂಬಂದಿ?
ಅಯ್ಯವ್ವ ಬಿಡು.
ಇವ ಗಟುಳೆ ಗಟುಳಕ್ಯವ ನೀನು ನಡಿತಿ ಯಾಕ?
ಹ್ಮ್, ನಡಿತೀನವ.
ನಡಿ.